ಈ ದಿನ ನಾವು ಕೆ ಜಿ ಎಫ್ ತಾಲೂಕು ಬೇತಮಂಗಲ ಹೋಬಳಿ ಟೀಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಗಿಲಹಳ್ಳಿ ಎಂಬ ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಖಾತೆ ನಂಬರ್ ತೊಂಬತ್ನಾಲ್ಕರಲ್ಲಿ ಅರವತ್ತು ನೂರಿಪ್ಪತ್ತು ಅಂತ ಒಂದು ಪಂಚಾಯತಿ ಜಾಗ ಅಂತ ರಿಸರ್ವ್ ಮಾಡಿದ್ದಾರೆ. ಇದನ್ನ ನಾನು ಮೊನ್ನೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಜನಸಂದರ್ಶನದಲ್ಲಿ ಹದಿಮೂರು ಹನ್ನೆರಡು ಇಪ್ಪತ್ತ್ಮೂರರಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ಅವರು ಎಂಡಾಸ್ಮೆಂಟ್ ಕೂಡ ಮಾಡಿದ್ದಾರೆ. ನೋಡಿ, ಇ ಒ ಆಫೀಸಿಗೆ ಬಂದಿದೆ, ತಹಶೀಲ್ದಾರ್ ಆಫೀಸಿಗೆ ಬಂದಿದೆ, ಅವರಿಂದ ರೆಫರ್ ಆಗಿದೆ. ಮತ್ತು ನಾವು ಶಾಸಕರಿಗೆ ಕೊಟ್ಟಿದ್ದೀವಿ ಬೇತಮಂಗಲದಲ್ಲಿ. ಶಾಸಕರಿಗೆ ಕೊಟ್ಟರು ಯಾವುದು ಏನು ಕ್ರಮ ಕೈಗೊಳ್ತಾ ಇಲ್ಲ. ಅದೇ ರೀತಿ ಇಲ್ಲಿ ನೋಡಿ, ನಿನ್ನೆ ಪಿ ಡಿ ಒ ಅವರು ನಾವು ಕೇಳಿದ್ದೀವಿ, ಇದು ಸರ್ಕಾರದ್ದು ಸರ್ಕಾರಕ್ಕೆ ಕೊಡಬೇಕು, ನನಗೇನು ಕೊಡಿ ಅಂತ ನಾನು ಕೇಳಿಲ್ಲ. ಸರ್ಕಾರಕ್ಕೆ ಕೊಡೋದ್ರಲ್ಲಿ ಇವರು ಇನ್ವಾಲ್ವ್ಮೆಂಟ್ ಏನಿದೆಯೋ ನನಗೆ ಗೊತ್ತಿಲ್ಲ. ಇದನ್ನ ಸರ್ಕಾರಕ್ಕೆ ಕೊಡಿ ಅಂತ ಕೇಳಿದ್ದಕ್ಕೆ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ, ತೊಂಬತ್ನಾಲ್ಕರಲ್ಲಿ ಯಾವುದೇ ಖಾತಾ ಇಲ್ಲ ಅಂತ. ಮತ್ತೆ ಅವ್ರೇನು ಹೇಳ್ತಾ ಇದ್ದಾರೆ, ಈಗ ಅದು ಸರ್ಕಾರಿ ಜಾಗ, ಸರ್ಕಾರಿ ಸರ್ಕಾರಕ್ಕೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ, ನನಗೇನು ಬೇಕಾ ಅಂತ ಕೇಳಿಲ್ಲ. ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವ್ರನ್ನ ಕಡೆಗಣಿಸಿದ್ದಾರೆ, ಯಾವುದೇ ರೀತಿಯಾದ ಕಾಮಗಾರಿ ಮಾಡಿಲ್ಲ, ಏನೂ ಇಲ್ಲ. ಇಲ್ಲಿ ನಾಲ್ಕು ಜನ ಏನು ಒತ್ತುವರಿ ಆಗಿದ್ದಾರೋ ಅವರೆಲ್ಲ ನಾ ನಾನೆಲ್ಲೋ ಇದ್ದರೆ ನಮ್ಮ ಹೆಂಡತಿಗೆ ಹೋಗಿ ಫೋನ್ ಗಲಾಟೆ ಮಾಡಿ ಮನೆ ಹತ್ರ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನಾಳೆ ಒಂದು ದಿವಸ ನಾವು ದಲಿತರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ, ನಾವು ಇವರಲ್ಲಿ ಬದುಕಬಾರ್ದು ಅಂತ. ನಾಳೆ ಒಂದು ದಿವಸ ನಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ನಾಲ್ಕು ಜನ ಮನೆಯವರೇ ನಮಗೆ ಹೊಣೆ ಆಗಿರ್ತಾರೆ. ಸರ್ಕಾರದ ಸಂಸಾರ ಮತ್ತೆ ಇಲ್ಲಿ ಒತ್ತುವರಿ ಆಗಿರೋ ನಮ್ದು ಅಂತ ಹೇಳ್ತಾ ಇದ್ದಾರೆ. ನಾನು ಬಾಬುರೆಡ್ಡಿನೂ ಸ್ಪೆಸಿಫಿಕ್ ಆಗಿ ತೋರಿಸಿಲ್ಲ, ಇನ್ನೊಬ್ಬರನ್ನೂ ತೋರಿಸಿಲ್ಲ. ಸರ್ಕಾರಿ ಜಾಗ ಖಾತೆ ಇದೆಯಲ್ಲ, ಸಾ ಖಾತೆ ಕೊಡಿ ಅಂತ ಕೇಳಿದ್ದೀನಿ ಅಷ್ಟೇ, ಯಾರ ಬಗ್ಗೆನೂ ಮಾತಾಡಿಲ್ಲ. ಇಲ್ಲಿ ನಾಲ್ಕು ಜನ ಒತ್ತುವರಿ ಇದ್ದಾರೆ, ಅವರೆಲ್ಲರೂ ನನ್ನ ಮೇಲೆ ಮುಚ್ಚು ಮಸಿತಾ ಇದ್ದಾರೆ. ದಲಿತರನ್ನ ಅದೇನು ದಮನ ಮಾಡಿಬಿಡ್ತೀವಿ, ಪೋತರಾಜ್ನಲ್ಲಿನಲ್ಲಿ ಇದರಲ್ಲಿ ಮಾಡ್ದಂಗೆ ನಿಮಗೆ ಮಾದರಿ ಮಾಡ್ತೀವಿ, ನೀನು ಸಾಯಿಸ್ಬಿಟ್ಟು ನಿಮ್ಮವ್ರ ಕತೆ ಏನು ಅಂತ ನಾನು ತೋರಿಸ್ತೀನಿ ಅಂತ ಅವ್ರು ನನ್ನ ಮೇಲೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ.
ಈಗ ಚೆಕ್ ಬಂದು ಏನಿದೆ ಓದು ಅದರ ಖಾತೆ ಸಂಖ್ಯೆ.
ಖಾತೆ ಸಂಖ್ಯೆ ತೊಂಬತ್ನಾಲ್ಕು, ಖಾಲಿ ನಿವೇಶನ, ಪಂಚಾಯತಿ ಜಾಗ ಅರವತ್ತು ನೂರ ಇಪ್ಪತ್ತು, ಪೂರ್ವ ರಸ್ತೆ, ಪಶ್ಚಿಮ ಸರ್ಕಾರಿ, ಉತ್ತರ ಗ್ರಾಮ ಠಾಣ, ದಕ್ಷಿಣ ರಸ್ತೆ. ಈ ಮಧ್ಯೆ ಇರೋ ಜಾಗ ಇದೇ ಪಂಚಾಯತಿ ಜಾಗ ಆಗಿರುತ್ತೆ.
లే రస్తే చూపియదురా, రస్తే చూపిస్తాం, మా సర్వే నంబర్ ఇది, రస్తే చూపియద్దు. నేను దీన్ని మూసేస్తాను సరే.
ಹಾ, నువ్వు మూసే నాకు దాంట్లో పనిలే, నేను రాసినది కాదు ఇది, నువ్వేమన్నా చేసుకో.
కాదు, ఎవరైనా చూపినే రస్తే చూపియద్దంట. దాంట్లో ఎలా చూపియాల? మా సర్వే నంబర్లో మేము రస్తే మేము ఇడిసింది.
ఉన్నా ఉన్నా మాట్లాడినా చెప్పు.
ಇದು ನಾವು ಸರ್ಕಾರಿ ಸ್ವತ್ತನ್ನ ಉಳಿಸೋದಕ್ಕೆ ನಾವು ಮುಂದೆ ಬಂದಿರೋದಕ್ಕೆ ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಬಲಿ ಕೊಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಏನು ನಾ ಇವತ್ತು ಎಲ್ರಿಗೂ ಬೇಡ ಅಂತಿರುತ್ತೆ, ನಾಳೆ ಒಂದು ನಾನು ಅಂಗನವಾಡಿ ಕೊಡಿ, ಇಲ್ಲ ಒಂದು ಯಾವುದೋ ಒಂದು ಸಮುದಾಯ ಭವನ ಕೊಡಿ ಅಂತ ಕೇಳಿದ್ದೀನಿ. ಇವತ್ತು ಎಲ್ರಿಗೂ ಅಪೋಸ್ ಇರುತ್ತೆ, ನಾಳೆ ಒಂದು ದಿವಸ ಎಲ್ಲರೂ ಅದ್ರಲ್ಲಿ ಬಳಸ್ಕೋಬೋದು, ನಾನೇ ಬಳಸ್ಕೊಳಂತಿಲ್ಲ. ಒಂದು ಅಂಗನವಾಡಿ ಕೊಟ್ಟರೆ ನಾನೇ ಬಂದು ಕೆಲಸ ಮಾಡೋವಂಥದ್ದಿಲ್ಲ. ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಮುಂದಿನ ಪೀಳಿಗೆ ಒಂದು ಅನುಕೂಲ ಆಗಲಿ ಅಂತ ನಾವು ಮಾಡಿದ್ದೀವಿ. ಅದೇ ಇವರು ಸ್ಪೆಸಿಫಿಕ್ ಆಗಿ ಅದೇನು ದಲಿತ ಕುಟುಂಬ ಅಂತ ಹೇಳ್ಬಿಟ್ಟೆ ಟಾರ್ಗೆಟ್ ಮಾಡ್ಕೊಂಡು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಈಗ ಈ ಸರ್ಕಾರಿ ಸ್ವತ್ತು ಅಂತ ಹೇಳ್ತಾ ಇದ್ರಲ್ಲ, ಇದಕ್ಕೇನಾದ್ರು ಒಂದು ಬೋರ್ಡ್ ಇನ್ನೊಂದು ಹಾಕಿ ಏನಾದರೂ ಬಂದೋಬಸ್ತ್ ಮಾಡ್ಕೋಬೋದು.
ನಿನ್ನೆ ನಾವು ಪಿ ಡಿ ಒ ಸರ್ಗೆ ಹೇಳಿದ್ದೀವಿ, ಇ ಒ ಸರ್ಗೆ ಇವಾಗೂ ಮಾತಾಡಿದ್ವಿ. ಇವಾಗ ಬೋರ್ಡ್ ಹಾಕ್ತೀವಿ ಅಂದರೆ ಇವ್ರು ನಮ್ಮದು ಅಂತ ಹಾಕ್ಲಿಕ್ಕೆ ಬಿಡಲಿಲ್ಲ ಅಂತೆ. ಇ ಒ ಸಾಹೇಬ್ರಿಗೆ ಹೇಳಿದ್ರು, ಪೊಲೀಸವ್ರು ಬರ್ತಾರೆ, ಅದೇನಿದೆ ಸರ್ಕಾರಿ ಸ್ವತ್ತು ಅಂತ ಬೋರ್ಡ್ ಮಾಡ್ತಾರೆ, ಹೋಗ್ತಾರೆ.
ನಾವು ಹೇಳಿದ್ವಿ, ಅವ್ರು ಮಾಡೋದು ಬಿಡೋದು ಅವ್ರಿಗೆ ಸೇರಿರೋದು, ನಂದ್ರಲ್ಲಿ ಅದೇನು ನನ್ನ ಖಾತೆ ಮಾಡಿ ಅಂತ ನಾನೇನು ಅದರಲ್ಲಿ ಬಲವಂತ ಒತ್ತಾಯ ಇನ್ನೊಂದು ಏನೂ ಇಲ್ಲ, ನನ್ನ ಪ್ರಮೇಯನೇ ಇಲ್ಲ. ನಾನು ಸರ್ಕಾರದ ಸರ್ಕಾರಕ್ಕೆ ಕೊಡಿ ಅಂತ ಕೇಳಿದ್ದೀನಿ.
ಅದೇ ಈಗ ನೀವು ಗ್ರಂಥಾಲಯ ಮಾಡಬೇಕು ಅಂತ ಹೇಳಿದ್ದೀರ, ಅದು ಯಾವ್ದು ಪರ್ಪಸ್ ಆಗಿದೆ ಅಂತ ಒಂದು ಬೋರ್ಡ್ ಗೀರ್ಡ್ ಹಾಕಿದ್ರೆ ಯಾರ್ದು ಅಂತ ಕನ್ಫರ್ಮ್ ಆಗುತ್ತಲ್ಲ.
ನಾವು ಆಲ್ರೆಡಿ ಇದ್ರ ವಿಚಾರವಾಗಿ ಪಿ ಡಿ ಒ ಸರ್ ಹತ್ರ ಮಾತಾಡಿದ್ವಿ, ನಿನ್ನೆ ಮಾತಾಡಿದ್ವಿ, ಇ ಒ ಸಾಹೇಬ್ರ ಹತ್ರ ಮಾತಾಡಿದ್ವಿ, ಸಿ ಎಸ್ ಕಡೆಯಿಂದ ಮಾತಾಡ್ಸಿದ್ವಿ, ಎಲ್ಲ ಕಡೆಯಿಂದ ಸುಮಾರು ಒಂದು ವರ್ಷ ವರ್ಷದಿಂದ ನಾವು ಇದನ್ನ ಫಾಲೋಅಪ್ ಮಾಡ್ತಾ ಇದ್ದೀವಿ. ಒಂದೂವರೆ ವರ್ಷದಿಂದ ಎಲ್ಲನೂ ಕೇಳಿ ಎಲ್ಲರ ಕಡೆಯಿಂದನೂ ಫೋನ್ ಮಾಡ್ತಾ ಇದ್ದೀವಿ. ಅವರು ಇಲ್ಲಿ ಅದೇನು ಪಂಚಾಯತಿ ಪಂಚಾಯತಿನಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಒಂದೇ ಒಂದು ದರ್ಪಕ್ಕೆ ನಿನ್ನ ಕೈಲಿ ಏನಾಗುತ್ತೆ ನೋಡೋಣ, ಪಿ ಡಿ ಒನೇ ಹೇಳಿದ್ದಾರೆ ಮಾಡ್ಕೊ ಅಂತ ಹೇಳಿದ್ದಾರೆ ಅಂತ ಅವರು ನನಗೆ ಹೇಳ್ತಾ ಇದ್ದಾರೆ. ಆ ಪಿ ಡಿ ಒಗೂ ನಾವು ಹೇಳಿದ್ದೀವಿ.
ಇಷ್ಟು ವರ್ಷಗಳಿಂದ ಏನಿತ್ತು ಈ ಜಾಗದಲ್ಲಿ?
ಇದು ಖಾಲಿನೇ ಇತ್ತು,
ಇಲ್ಲ ಸರ್, ಖಾಲಿ ಇಲ್ಲ ಸರ್.
ಹ್ಞೂ
ಅದು ಖಾಲಿ ಇರೋದು ಜಿ ಪಿ ಎಸ್ ಫೋಟೋಸ್ ಎಲ್ಲ ನನ್ನ ಹತ್ರ ಇದೆ, ನಾನು ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ, ಏನಿದೆಯೋ ಅದು ನೋಡಿ, ತೊಂದರೆ ಏನಿಲ್ಲ. ನಾಳೆ ಒಂದು ದಿವಸ ನನಗೇನಾದರೂ ತೊಂದರೆ ಆದರೆ ಅವರೇ ಜವಾಬ್ದಾರಿ.
ಊರಲ್ಲಿ ಕೇಳಿ ಸರ್ ನೀವು.
ಆಯ್ತು.